ಸರ್, ಬಳ್ಳಾರಿ.
ಮೊನ್ನೆ ಸಮೀಕ್ಷೆ ಆಯ್ತಲ್ಲ, ಅದರಲ್ಲಿ ಎಷ್ಟು ಜನ ಇದ್ದಾರೆ ಅಥವಾ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ ಏನು?
ಸರ್, ರಾಜ್ಯದಲ್ಲಿ ಸುಮಾರು 18 ಲಕ್ಷ ಜನ ಇದ್ದಾರೆ. ಈ ಸಮೀಕ್ಷೆಯಲ್ಲಿ ಯಾಕೆ ಹೆಚ್ಚು ನಮಗೆ ಅಂಕೆ ಸಂಖ್ಯೆ ನಮ್ಗೆ ಸಿಗ್ತಾ ಇಲ್ಲ ಅಂದರೆ, ಈ ವ್ಯವಸ್ಥೆ ಸಾವಿರಾರು ವರ್ಷಗಳಿಂದ ಈ ನಮ್ಮ ಜನಾಂಗ ಏನಿದ್ದಾರೋ ಎಲ್ಲ ಧರ್ಮದವರಿಗೆ, ಎಲ್ಲ ಜಾತಿ ಜನಾಂಗದವರಿಗೆ, ಎಲ್ಲ ವಯೋಮಾನದವರಿಗೆ ಭಾಳ ಹತ್ತಿರವಾಗಿರ್ತಾರೆ. ಪ್ರತಿ ತಿಂಗಳು ಅವರಿಗೆ ಹೇರ್ ಕಟ್ ಮಾಡೋ ಮುಖಾಂತರ, ಕ್ಷೌರ ಮಾಡೋದ್ರ ಮುಖಾಂತರ ಪ್ರತಿಯೊಬ್ಬ ಮನೆಯ ಸದಸ್ಯರು ಆಗಿರ್ತಾರೆ. ಮತ್ತು ಮಂಗಳವಾದ್ಯನೂ ನಾವೇ ನುಡಿಸೋದು, ಕ್ಷೌರನೂ ನಾವೇ ಮಾಡೋದು. ಹಾಗಾಗಿ ಎಲ್ಲ ಮನೆಯ ಸಂಪರ್ಕಗಳು ನಮಗಿರ್ತವೆ. ಏನೋ ಎಲ್ಲೋ ಒಂದು ಕಡೆ ನಮಗೆ ಈ ಸಮಾಜದಲ್ಲಿ ಗೌರವಯುತವಾಗಿ ಬದುಕೋದಕ್ಕೆ ಈ ಅಜಾಮ ಅಂತಕ್ಕಂಥ ಒಂದು ಪದ ಬಳಕೆಯಿಂದ ನೊಂದು, ಹಾಗಾಗಿ ಅವರು ಹೊರಗಡೆ ಬರೋದಕ್ಕೆ ಒಂದು ಯೋಚನೆ ಮಾಡ್ತಕ್ಕಂಥ ಸಂದರ್ಭ. ಹಾಗಾಗಿ ಭಾಳ ಜನ ಏನು ಸರ್ಕಾರಿ ನೌಕರರಿದ್ದಾರೆ, ಬೇರೆ ಬೇರೆ ಫೀಲ್ಡ್ ಡಾಕ್ಟ್ರುಗಳಿದ್ದಾರೆ, ಆ್ಯಕ್ಟ್ರುಗಳಿದ್ದಾರೆ, ಬೇರೆ ಎಲ್ಲ ಫೀಲ್ಡಲ್ಲಿ ನಮ್ಮವರಿದ್ದಾರೆ. ಆದರೆ ಅವರು ತಮ್ಮ ಜಾತಿಯನ್ನು ಹೇಳ್ಕೊಳ್ಳೋದಕ್ಕೆ ಹಿಂಜರಿತಾರೆ. ಯಾಕೆ ಅಂದರೆ ಮೊನ್ನೆ ಒಂದು ಘಟನೆ ಆಯಿತು. ಮನೆಯಲ್ಲಿ ಸುಮಾರು ಜನ ಅಂದಿದ್ದಾರೆ. ಮೊನ್ನೆ ಸಿ.ಟಿ. ರವಿ ಅವರು ಯಾರನ್ನೋ ಬಯೋ ಬರದಲ್ಲಿ, ಏಯ್ ನಾನೇನು ಹಜಾಮನ ಅಂತಕ್ಕಂಥ ಮಾತು
ಬಳಸಿರ್ತಕ್ಕಂಥದ್ದು.
ಈ ಥರ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮವರು ಆ ಜಾತಿ ಸಹವಾಸಕ್ಕೆ ಹೋಗದೆ ಎಲ್ಲೂ ಹೇಳ್ಕೊಡಲ್ಲ. ಇದ್ರ ಸಲುವಾಗಿ ನಮ್ಮ ಒಂದು ಅಂಕೆ ಸಂಖ್ಯೆ ಕಡಿಮೆ ಬಂದಿದೆ.